ಬೆಳಗಾವಿಯ ಶಹಾಪುರ ಗಾಡೆ ಮಾರ್ಗದಲ್ಲಿರುವ ಸಿದ್ಧಾರ್ಥ ಕಾಲೋನಿಯಲ್ಲಿ ಪಾಲಿಕೆಯ ಸದಸ್ಯ ರವಿ ಸಾಳುಂಕೆ ಗುರುವಾರ ಧ್ವಜಾರೋಹಣ ಮಾಡಿದರು. ಈ ಸಂದರ್ಭದಲ್ಲಿ ಮಾತನಾಡಿ, ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ವರ್ಷ ಕಳೆದರೂ ಸಮಾಜದಲ್ಲಿ ಸುಧಾರಣೆಯಾಗಿಲ್ಲ. ಜನರು ಸೌಹಾರ್ದತೆಯಿಂದ ಬದುಕಿದಾಗ ಮಾತ್ರ ಸಮಾಜ ಏಳಿಗೆಯಾಗಲು ಸಾಧ್ಯ ಎಂದರು. ಬಳಿಕ ಯಲ್ಲಪ್ಪ ಕೋಲ್ಕಾರ್ ಮಾತನಾಡಿ, ನಮ್ಮ ಸಮಾಜದಲ್ಲಿ ಸರ್ಕಾರಿ ನೌಕರರು ಸಾಕಷ್ಟು ಜನ ಇದ್ದಾರೆ. ಎಲ್ಲರೂ ಸಮಾಜ ಸುಧಾರಣೆ ಮಾಡುವಲ್ಲಿ ಗಮನ ಹರಿಸಬೇಕು ಎಂದರು.
ನೂರ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆ ನಮ್ಮ ಸಮಾಜ ವತಿಯಿಂದ ಎಲ್ಲ ಬಾಂಧವಗಳಿಗೆ ಆ, ಶುಭೇಚ್ಛೆಯನ್ನು ಕೋರುತ್ತೇನೆ. ನಮ್ಮ ಸ್ವತಂತ್ರ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ನಿಮಿತ್ತ ನಮ್ಮ ಸಮಾಜದಲ್ಲಿ ನಮ್ಮ ವಾರ್ಡಿನ ನಗರ ಸೇವಕರಾದಂಥ ರವಿ ಸಾಳುಂಕಿಯವರು ಇದೇ ಈಗ ಧ್ವಜಾರೋಹಣ ಮಾಡಿದ್ದಕ್ಕೆ, ಆ ಧ್ವಜಾರೋಹಣ ಮಾಡಿದ್ದಕ್ಕೆ ನಮ್ಮ ಸಮಾಜ ವತಿಯಿಂದ ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ನಂದೊಂದು ಎಲ್ಲರಿಗೆ ಕಳಕಳಿ ವಿನಂತಿ ಇದೆ ಅಂದ್ರೆ, ನಮ್ಮ ಸಮಾಜದಲ್ಲಿ ಎಷ್ಟೋ ಮಂದಿ ಸರ್ಕಾರಿ ನೌಕರಿಸ್ತಿದ್ದಾರೆ. ಆದರೆ ಈ ಪ್ರಜಾ ಪ್ರಜಾ ಸ- ಪ್ರಜಾ ಕಾರ್ಯಕ್ರಮಗಳಿಗೆ ಯಾರೂ ಉಪಸ್ಥಿತಿ ಇರುವುದಿಲ್ಲ. ನಂದೊಂದು ವಿನಂತಿ ಇದೆ, ಸರ್ಕಾರಿ ನೌಕರ ಆದ್ರೂ ತಮ್ಮ ಕಡೆ ಹೊರಗೆ ಬರಕ್ಕಾಗ್ಲಿಲ್ಲ ಅಂದ್ರೂ ಸಮಾಜ ಒಂದು ಬೆಳೆಸುವಂತ ಕಲ ಮನೆಯಲ್ಲಿ ಆದ್ರೂ ಕುಂತು ಸಮಾಜವನ್ನು ಬೆಳೆಸುವಂತ ಕೆಲಸ ಮಾಡ್ಬೇಕಂತೇಳಿ ನಾನು ಒಂದು ಸ್ವತಂತ್ರ ದಿನಾಚರಣೆ ನಿಮಿತ್ತ ನಾ ಸರ್ಕಾರಿ ಅಧಿಕಾರಿಗಳಿಗಾಗಲಿ ಕರ್ಮಚಾರಿಗಳಿಗಾಗಲಿ ಒಂದು ವಿನಂತಿ ಮಾಡ್ತಾ ಇದ್ದೇನೆ. ಜೈ ಭೀಮ್.
ವಿನೋದ್ ಕೋಲ್ಕಾರ್, K M M Kannada, Belagavi.